ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಡ್ಡಿ, ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಡ್ಡಿ. ಆದರೂ ಬಿಡುದಿಲ್ಲ 3 ಎಕರೆ ಮಡ್ಡಿ, ಆದರೂ ಬಿಡುದಿಲ್ಲ 3 ಎಕರೆ ಮಡ್ಡಿ.
ಬಾಳಕ ನಮ್ಮೂರಿಗೆ ಬಂದೀವಿ. ನಮ್ಮೂರ ಹೆಂಗತ್ತೋ ಹೆಂಗ ಅದು ನನಗೆ ಗೊತ್ತಿಲ್ಲ. ಮೊದಲ ಊರಾಗಿನ ಪರಿಚಯನೂ ಆಗಿಲ್ಲ. ಯವ್ವ, ಸೂರ್ಯ ತಾಯಿ ಹೊಟ್ಟೆಗೆ ಹೋಗ್ಕೊಡ್ರ ಬೇಗ ಊರಾಗ ಹೂ ಬಾ ಎತ್ತಿ ಇಲ್ಲೇ ಬಸ್ ಸ್ಟ್ಯಾಂಡ್ ಬಿಟ್ಟು ಬಂದ ನೀವು ಮಾರಾಯ. ಏನ್ ಮಾಡ್ತಾಳೋ ಏನಿಲ್ಲೋ, ಏನ್ ಬೆಂಗಳೂರಿಂದ ಇಲ್ಲಿ ಮಟ ಬಂದೀವು ಒಂದ್ ತಿಳಿದಂತೀವೋ ಮಾರಾಯ. ಮದ್ವಿ ಗುಂಗ್ನ್ಯಾಗ ಆಕಿ ವಾರ್ಗಿ ಯಾವ ಗಂಡು ಹುಡುಗಿದ್ರಿಗೆ ಬಂದ ಮುಗದ ಹೋದ್ ಕತಿ. ನಮ್ಮ ಅಪ್ಪ ಇಲ್ಲಿ ನಿಂತಾನಲ್ರಿ, ಯಾರಿಗಾದ್ರು ನಿನ್ನೆ ಜಗತ್ ಹೋಗೋದು ಮಾಡ್ತೈತಿ. ಏನ್ ಗಂಟು ಅಪ್ಪ, ಇದೇನು ಮಾರಾಯ? ಏ ತಂಗಿ ಮಗ, ಮತ್ತೆ ಬಡ ಬಡ ವಾರ ನಿಮ್ಮ ಅವ್ವನ.
ಯಪ್ಪ ಯಪ್ಪ ನನ್ನಳದಪ್ಪ ಎಲ್ಲಿಗೆ ಹೋಗಿದಿ? ನೀ ಏನ ಮೀರಿದಿ, ನೀ ಇಲ್ಯಾಗ ನಿಂತೀದಿ? ಅಲ್ಲ ಯಪ್ಪ, ಯಾಕೆ ಒದ್ರಾಕತ್ತೀಯ?
ಏ ಕಬರ್ಗೇಡಿ, ಒಂದ್ ಸುದ್ದ ಹೆಣ್ಮಗಳ ನೀ.
ಏಯ್ ಯಾಕೋ ನೀನವನ
ಕಬರ್ ಐತಿಲ್ಲೋ ಯವ್ವ ನಿನಗ? ಅಲ್ಲ ಬರಾಗಿ ಏನ್ ತಾಕಿದ್ ಮಾಡ್ಕೊಂಡ್ ಬಂದಾನಿ ನೋಡುವ.
ಏನ್ ಮಾಡ್ಕೊಂಡ್ ಬಂದಿಪ್ಪ?
ಬಾ ನಾತನ ಊರಿಗೆ ಬಂದೀವಿ.
ಹೌದು
ನಮ್ಮ ಊರಾಗ ಮಂದಿ ಪರಿಚಯ ಆಗಿಲ್ಲ. ಓಯ್, ನಮ್ಮ ಜಾಗ ಹೆಂಗೈತಿ ಅಂದ್ರೆ ಅದು ನನಗೆ ಗೊತ್ತಿಲ್ಲ.
ಹೌದು.
ಸೂರ್ಯ ತಾಯಿ ಹೊಟ್ಟೆ ಹೋಗ್ಕೊಡ್ರ ಬೇಗ ಮನೆಗೆ ಹುಂಬ ಅಂತ ಹೇಳಿದಿಲ್ಲ.
ಏ ಯಪ್ಪ, ನೀ ಎಲ್ಲ ಬೇಗ ಮನಿಗ್ ಹೋಗೋಣ ಬಾ ಅಂತ ಹೇಳಿದ್ಯಾ?
ಆ ಹಾ,
ನಾ ಅವ್ವ ಜೋಡಿ ಮಾತಾಡ್ಕೋತ ಬಂದಿಪ್ಪ.
ಬರಾ ಗಂಟು ಬಿದ್ರೇನ ಅಲ್ವಾ?
ಹಾ ಹೇಳ್ಪ,
ನಮ್ಮ ಮನೆಗೆ ಬಂದಿಂದ ಇಲ್ಲೆಲ್ಲ ಬೇರೆ ಹೆಂಗೆ ಬರ್ತದ್ರೇ?
ಹಂಗೆ ಆಕತ್ತಪ್ಪ, ಎಲ್ಲಾರು ಮಾತಾಡ್ಸ್ಕೊಂಡು.
ಹೌದು ಹೌದು, ಭಾರಿ ಶನ ನನ್ನ ಮಗಳು.
ಮತ್ತೆ ಯಾರ ಮಗಳ?
ನನ್ನ ಮಗಳು
ಅದಕ್ಕ ನಾನು ಯಪ್ಪ. ಏ ಯಪ್ಪ, ಇಲ್ ಬಿಡು, ನಮ್ಮ ಮನಿ ಯಾಕೆ ಕಾಣವತ್ತ?
ನಮ್ಮ ಮನೆ ಕಾಣ ಒಂದು ಹಂಗ ಬರಕ್ ಕಾಣತ್ತದ ಯವ್ವ.
ಹೌದು. ಹಾ ಯಪ್ಪ,
ಅಲ್ಲಿ ಏನ್ ಏಳು ಅಂತ ಮನೆ ಕಾಣ ನೋಡ.
ಎಲ್ಲಿ ಯಪ್ಪ?
ಇದ್ರಿಗೆ ಕಾಣ, ಇದ್ರಿಗೆ ಏಳು ಅಂತ ಮನೆ ಐತಿಲ್ಲೋ?
ಹಾ ಹಾ, ಅಲ್ಲಿ ಕಾಣಕತ್ತೈತಿ ಅದೋನಪ್ಪ.
ಅಲ್ಲ ಅಲ್ಲ, ಅದು ಬಲಗಡೆ ಒಂದು ಜಾಲಿಗಡೆ ನೋಡು.
ಹಾ ಏ ಯಪ್ಪ, ಅಲ್ಲಿ ಸಣ್ಣ ಏನು ಮುನ್ಕೊಂಡವನ?
ಸಣ್ಣ ಏನು ಮಾಡ್ತ್ಯಾವು?
ಹೌದಪ್ಪ, ಜಾಲಿ ಗಿಡದ ಬಡ್ಡ್ಯಾಗ ಅವ್ ಏನು ಯಪ್ಪ ಅವ?
ಹಾ, ನನಗೂ ಕಾಣೋದು ಏನವ?
ಏ ಏ ನಿನ್ನ ಅವನು ಏಳ್ರ ಹುಟ್ಟಿದವನ?
ಹಾ,
ಅಲ್ಲಿ ಕಾಣಕತ್ತ ನೋಡ್ಯಾರ ನೋಡಟ.
ಅವ
ಹಾ,
ಏನ್ ಮೇಲವ?
ಮತ್ ಏನವ?
ಅವು ಹಂದಿ ಮರಿಗಳು ನಿನ್ನ ಅವನ.
ಹಾ ಯಪ್ಪ, ಏ ಯಪ್ಪ, ಹಂದಿಗಳು ಇಟ್ಟು ದೊಡ್ಡ ಇರ್ತಾವ?
ಯಾಕವ? ನಮ್ಮ ಊರಾಗ ಅಟ್ಟೆ ಏನಿವ, ಎಲ್ಲ ಊರಾಗ ಅದ್ರ ಕಾಟ ಇದ್ದಿದ್ದ.
ಹೌದನ?
ಹಾ ನೋಡ್ ತಂಗಿ, ನೀನೇನ್ ರಾತ್ರಿ ಬಂದಿವಲ್ಲ, ನನಗ ಭಾಳ ತ್ರಾಸ ಆಗೈತಿ.
ಹಾ ಹೇಳಪ್ಪ. ಹಾ,
ಹೊಟ್ಯಾಗ ಒಂದು ನಮೂನಿ ಗುಬು ಗುಬು ಮಾಡಕತ್ತಿ.
ಹೊಸ ತ್ಯಾಂಬಲ್ಲಪ್ಪ ಅದು ಹೊಟ್ಟೆ.
ಯಾರಿಗೆ ಗೊತ್ತೈತಿ? ಇಲ್ಲೇ ಇನ್ನೊಂದು ಸ್ವಲ್ಪ ಹೋಟೆಲ್ ಅಂತ ಒಯ್ದು ಹೋಗಿ ಇಬ್ರಿಗೂ ನಾಷ್ಟ ಮಾಡೋಣ.
ಹಾ
ಆಮೇಲೆ ಜಾಗ ಹೆಂಗೈತಿ ಹೆಂಗ್ ನೋಡಿ ನಡಿ.
ಏ ಯಪ್ಪ, ನಾಷ್ಟ ಬೇಡಪ್ಪ,
ಮತ್ತೇನ್ ಬೇಕವಾ?
ಮತ್ತೇನಾರ ಮಾಡು ನಡಿ. ಊಟ ಅದು
ಏ ಬೇಡ, ಟೈಮ್ ಬಾಕಿ ಪೈ ನಾಷ್ಟಾನ ಆಗಲಿ, ನಂತರ ಊಟ.
ಬೇಡ, ನಾಷ್ಟ ಮಾಡೋಣಪ್ಪ. ಆಯ್ತಳಪ್ಪ ಹಂಗಾದ್ರ.
ಹೇ ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಡ್ಡಿ, ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಡ್ಡಿ. ವಾದರು ಬಿಡುದಿಲ್ಲ 3 ಎಕರೆ ಮಡ್ಡಿ, ವಾದರು ಬಿಡುದಿಲ್ಲ 3 ಎಕರೆ ಮಡ್ಡಿ. ಹಚ್ಚಾಳಿ ಸೋಟಿ ಕಾಳಿ ಕೊಳ್ಳಗ ಸಣ್ಣ ಸಾಕಳಿ, ನೋಡಕ ಬಂದಾಳ ನಮ್ಮೂರ ಊತಳಿ. ಬಣ್ಣ ಕೊಪ್ಪುವ ಬಳಿ ಹುಡುಗಿ ಅತಿ ಹೊಸ ತಳಿ, ಬನ್ಯಾಗ ಬೀಳ್ವಲ್ದ ಅರಜಂಟ ಅರಳಿ. ನನ್ನೋಡಿ ಕಣ್ಣ ಈಕೆ ಬಿಡತಾಳ ಪಿಳಿಪಿ, ನನ್ನೋಡಿ ಕಣ್ಣ ಈಕೆ ಬಿಡತಾಳ ಪಿಳಿಪಿ. ಗಟ್ಟ ಸಿಗಲ್ಲ ಸೇಟ ಹೂವಿನ ಪಟಲಿ. ಹೇ ಬಾಜು ಮನ್ಯಾಗ ಬಾರಿ ಐತಿ ಕೆಂಪಣ್ಣ ಪಡ್ಡಿ, ಬಾಜು ಮನ್ಯಾಗ ಬಾರಿ ಐತಿ ಕೆಂಪಣ್ಣ ಪಡ್ಡಿ. ವಾದರು ಬಿಡುದಿಲ್ಲ 3 ಎಕರೆ ಮಡ್ಡಿ, ವಾದರು ಬಿಡುದಿಲ್ಲ 3 ಎಕರೆ ಮಡ್ಡಿ.
ಹಗ್ಗೋ ನಿನ್ನ ಗೊಂಜಾಳದಾಗ ಮಂಜಾಳ ಹೋಗಲಿ, ಏನ್ ಕೊಟ್ರು ಬೇಡ ನೋವಾಗೈತ್ರಿ ವಾಟರ್ ಮ್ಯಾನ್ ಕೆಲಸ. ನಮ್ಮೂರಾಗಂತೂ ಈ ವಾಟರ್ ಮ್ಯಾನ್ ಕೆಲಸ ಮಾಡಿ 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 ಸಾಕ್ ಸಾಕಾಗಿ ಹೋಗೈತಿ ನಮಗಂತೂ. ಅಲ್ಲ, ಆ ಕೆಳಗಡೆ ಓಣಿ ಅವ್ರು ಓಡಿ ಬರವ್ರು, ಏನಾಗೂ ಎಲ್ಲದಿ ಬೇಗ ಬಂದು ಹೋಗು, ನಮ್ಮದೆಲ್ಲ ಸೋರಾಕತೈತಿ ನೀರಿನ ನಳ ಅನ್ನೋರು. ಅವ್ರದ್ದು ಸೋರು ನಳ ಬಂದ್ ಮಾಡ್ಕೊಡ್ದ ಮ್ಯಾಗಡೆ ಓಣಿ ಅವ್ರು ಓಡಿ ಬರವ್ರಿ. ಎಲ್ಲಿ ದಿನಾಗ ದೌಡು ಓಡಿ ಬಾರು, ನಮ್ಮ ಟಾಕಿಗೆ ನೀರ ಬಿದ್ದಲ್ಲ, ನಮ್ಮ ಟಾಕಿ ಎಲ್ಲ ಒಣಗೆ ಹೋಗೈತಿ ಅಂತ ಅವ್ರು ಬರವ್ರು. ಕೆಳಗಡೆ ಓಣವ್ರು ಸೋರ್ದು ಬಂದ್ ಮಾಡಿ ಮ್ಯಾಗಡೆ ಓಣವ್ರು ಟಾಕಿಗೆ ನೀರ್ ಕೆಡಬೇಕಾರ ನಮಗಂತೂ ಸಾಕಾಗಿ ಹೋಗುದ್ರಿ. ಹಿಂಗಾಗಿ ನಮ್ಮ ಊರಾಗ ಈ ಕೆಲಸನ ಬೇಡ ಆರಾಮಿದ್ದೆವು. ಏನೋ ಈ ಊರಾನ ಹಿರಿಯರು ತಮ್ಮ ನಮ್ಮ ಊರಾಗೂ ವಾಟರ್ ಮ್ಯಾನ್ ಕೆಲಸ ಖಾಲಿ ಐತಿ, ಇಲ್ಲೇರ ಬಂದು ಚಲೋ ತಂಗ ಮಾಡ್ಕೊತ ಹೋಗೋತ ಕರ್ಸ್ಯಾರ. ಬಂದಾಗಿಂದ್ರ ಹುಡ್ಕ್ಯಾಡ್ತಾನ. ಏನ್ ಊರಾಗಿನ ಮೆಂಬರ್ಗಳು ಭೇಟಿ ಆಗೋರು, ಚೇರ್ಮನ್ ಸಾಹೇಬ್ರು ಜಾತ್ರೆ ಗದ್ದಲ್ದಾಗ ಅದಾರು, ಏನು ಸೆಕ್ರೆಟರಿ ಸಾಹೇಬ್ರು ಯಾಕಡೆ ಹೋಗ್ಯಾರ, ನಾಪತ್ತೇನ ಆಗ್ಯಾರ. ಇರ್ಲಿ ಇರ್ಲಿ, ಹೆಂಗೋ ಬೀರ್ ಸಿದ್ದೇಶ್ವರ ಜಾತ್ರೆ ನಡೆದೈತಿ, ಆರಾಮ ತಿರುಗಾಡಿ ಜಾತ್ರೆ ಮಾಡ್ಕೊಂಡು ಆಮೇಲೆ ಬೇಕಾದ್ರ ಅವ್ರು ಭೇಟಿ ಆದ್ರ ಆತ್ ನೋಡ್ಕೊ. ಇದೇನಪ್ಪ ಊರೆಲ್ಲ ಸುತ್ತ ಹಾಕಿ ಸುತ್ತ ಹಾಕಿ ಇಲ್ಲಿ ಬಂದ್ರು ಇಂಥ ವಾಸನೆ ಬಂದಿದ್ದಿಲ್ಲ. ಈ ಕಡೆದ ಎಲ್ಲಿದ್ ಬರಾಕತ್ತೇವ ಯಪ್ಪ, ಇಂಥ ಹೊಲಸ್ ಗಬ್ಬು ವಾಸನೆ ಯಪ್ಪ, ಇಲ್ಲಿ ನಿಂದ್ರದ ಬೇಡ ಯಪ್ಪ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಹ್ಞೂ ಇಲ್ಲ ಪ್ಲಾಸ್ಟಿಕ್ ಕೂಡ ತಳ ರಿಪೇರಿ ಮಾಡೋರು ಬಂದಾರ.
ಅಲ್ಲಿ ದೇವ್ರ ಕಣ್ಣಲ್ಲಿ ಕೊಡ್ತೀನಿ, ಹಾಗ ಮ್ಯಾಲ ಬರತ್ತಿದಿ.
ಹಲೋ,
ಆ
ಯಾರ ನೀವು? ಏನು ಅಂದ್ರೆ ನೀವು ಹೊಲಸ್ ಗಬ್ಬು ನಾರಾಕತ್ತಿರ್ಲ, ಏನ್ರಿ ಇದನ್ನ ತುಳಿದು ಬಂದಿರಿ ನೋಡ.
ಏಯ್, ನೀನು ಊರ್ ಸುತ್ತಿ ಬಂದಾವ ಕೆಟ್ಟ ಗಪ್ಪನಾತ್ ನಾರಾಕತಿ, ನಮಗ್ ನಾರಾಕತಿ ಅಂತ ಹೇಳತ್ತೇನು?
ಏ ನಿಂದ್ರಾಕ ಬರೋ ಅಂತ
ಏ ಏ ಯಪ್ಪ, ಬಾಳ ಕೆಟ್ಟ ನಾರಾಕತ್ತೇನವ.
ಲೇ ಲೇ ಹುಡುಗ, ನಾವು ನಿನ್ನ ಕಣ್ಣಾಗ ಗಪ್ಪು ನಾರ ಮಗನ.
ಏನಾತ್ರಿ? ನಿಂದ್ರಾಕ ಆಗೋದು ಯಪ್ಪ.
ಏ ಹೇ, ನಮ್ಮ ವರ್ಚಸ್ ನೋಡ್ರಿ ಹಂಗೈತಿ ವರ್ಚಸ್.
ಏ ಮನಗಡತಿ ಬಿಡ, ನೀನ್ ವರ್ಚಸ್ಸು ಮನಗಡತಿ, ಆಕಿ ಪರ್ಚೇಸು
ಏ ಯಾವ್ದೇನೇ
ಹೋಗ್ಬಿಡ್ರಿ ಅಂದಂಗೆ ಊರಿಗೆ ಹೊಸ್ದಾಗಿ ಬಂದಾರೆ ಹೆಂಗ್ ಕಾಣ್ತೈತಿ?
ಹೌದೇ ಹುಡುಗ, ನೀ ಅಂದಂಗ ಸದ್ಯಕ್ಕೆ ಹೊಸೂರ.
ಆ ಹಾ ಹಾ
ನಾವು ಹುಟ್ಟಿದ್ದ ಇದ ಊರ, ಬೆಳೆದು ಬೆಂಗಳೂರು.
ಹಾ ಹಾ
ಬೆಂಗಳೂರು
ಏನು ಮನಿ ಬೆಳ್ಯಾಕಲ್ಲಿ ಬೆಂಗಳೂರಿಗೆ ಹೋಗಿದ್ಯಾ?
ಲೇ ಲೇ ಜನ ಹಲ್ಲಿ ಅಂತವನ
ಏ ಗಡ್ಲದಾನ ಗಾಬದ ಹಂದಿ ಅಂತವನ.
ಯಾರಲ್ಲಿ ಎಲ್ಲಿ ಹೊರಗಿಗೆ ಬಂದೀನಿ ಅಲ್ಲಿ ಮಗನ ಬೆಳ್ಯಾಕ ಹೋಗ್ತಾನ ಅಲ್ಲಿ.
ಮತ್ ನೀವು ಅಂದಿರ್ಲ?
ಅಲ್ಲಿ ನಮ್ಮ ಬಿಸಿನೆಸ್ ಬಿಸಿನೆಸ್
ಓಹೋ, ಬಿಸಿನೆಸ್ ಐತೆ ಅಂದ್ರಿ? ಹಾ ಹೋಲ್ ಬಿಡ್ರಿ. ಅಂದಂಗ ಈಕ ಯಾರ ನಿಮ್ ಮೂರನೇ ಹೇಳ್ತೇನ್ರಿ?
ಮಗನ ಸತ್ತು ಯಪ್ಪ.
ಏ ಏ ಏನಂದಿ?
ಆ
ಅವ್ರ ಮೂರನೇ ಹೆಂಡತಿ ಅಲ್ಲ, ಅವ್ರವ್ವ
ಹಾ ಅವ್ರವ್ವ
ಅವ್ರಪ್ಪ ಓಡ್ ಹೋಗಿದ್ದ.
ಹ್ಮ್
ನೀ ಬರ್ತೀಯ ನಾ ಜಾಗಕ್ಕ?
ಏನು ಒಟ್ಟು ನೋಡಕ್ ಬಾಳ್ ಕಾಣ್ತತಿ ಇದು ಎಳಿದ ಇರ್ಬೇಕಂತ ತಿಳ್ಕೊಂಡಿನ್ಯಾ. ಇದು ಹಳಿದ ಹಗ್ಗೋ ನಿನ್ನ ಹಳೆ ಕುಕಾಜಿ.
ಲೇ ಲೇ ಲೇ, ಕಳ್ಳಿ ಕಟ್ಟಿಗೆ ಅಂತವನ ಏನ್ ಮಾಡತ್ತು ಮಗನ?
ಏನಾತ್ರಿ? ಆ
ಹಳಿದಲ್ಲ ಹಳಿದಲ್ಲ, ಇನ್ನ ಹೇಳಿದಿತ್ತು ನನ್ನ ಮಗಳು.
ನಿನ್ನ ಮಗಳು ಆಯ್ತು ಮೊದಲ ಹೇಳ್ಬಾರ್ದ. ಬೇಸಿದಾಳ, ಪಾಡ್ದಾಳ, ಯಾವ ಹೆಂಗ ಬೇಕು ಹಂಗದಾಳ. ಹೋಲ್ ಬಿಡ್ರಿ, ಹೆಸರು ಏನಂದ್ರಿ?
ನೋಡಿ ಹುಡುಗ, ನಾವೆಲ್ಲ ಪ್ರೀತಿಯಿಂದ ನಾಗವ ತಿಟ್ಟಿವು,
ಆ ಹಾ
ನಾಗವ ತಿಟ್ಟದು.
ಹ್ಞೂ ಹ್ಞೂ ಮತ್ತೇನಾತು?
ಈಕಿ ಮಾಡು ಹೊಟ್ಟೆಗಾಗಿ ಮಂದಿ ಸಿಕ್ಕಾಗ ಮಾತಾಡ್ದು ತಮ್ಮ.
ಹಾ ಏನಂತಾರ?
ನಾಗಿ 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 ಅಂತಾರ ಹುಡುಗ.
ಆಹಾ ಓಹೋ ಯಪ್ಪಾ, ನಾಗಿ ನಾಗಿ ನೀ ಏನಾಗಿ ನಾಗಿ ನಿನ್ನ ಗಿಡದಾಗ ಎರಡು ಬಾರಿ ಮಾವಿನಕಾಯಿ, ಕಲ್ಲು ಒಗೆದ ಕೆಡವಲಿನ ಸಣ್ಣ ಮೇಡಿಗಾಯಿ. ನಾಗಿ ನಿನ್ನ ಗಿಡದಾಗ ಎರಡು ಬಾರಿ ಮಾವಿನಕಾಯಿ, ಕಲ್ಲು ಒಗೆದ ಕೆಡವಲಿನ ಸಣ್ಣ ಮೇಡಿಗಾಯಿ. ನನ್ನ ನೋಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ, ಏ ನನ್ನ ನೋಡಿ ನಾಗಿ ಯಾಕ ತಗದಿ ಕಿಸಬಾಯ್. ಹೆಸರುಗಳ ಮಸ್ತ್ ಐತ್ರಿ ಮತ್ತೆ.
ಚಲೋ ಐತಿ.
ಏ ಮನಗಡೆ ಐತ.
ಹಾ,
ಹೋಲ್ ಬಿಡ್ರಿ, ನಿಮ್ಮ ಹೆಸರ ಹೇಳಿಲ್ಲ.
ನಂದು ಬೇಕನೆ.
ನಾಗಿ ಬೇಕೇನಿ ಜಾಕೆಟ್ ಕಿಸ್ಕೊಂಡಿತ್ತ
ಏ ಕುಡ್ಸಾಲ್ಯ, ನಾನ್ ಜಾಕೆಟ್ ಏನ್ ಮಾಡೋ? ನಿಮ್ಮಂತವ್ರು ನಾಲ್ಕು ಮಂದಿ ಬೇಕು ಹಾಕೊಳಕಿದನು.
ಅಲ್ಲ. ಹ್ಞೂ ಅದಾವ ಅಲ್ಲ, ಅದ್ರ ತಗೊಂಡ್ ನಾ ಏನ್ ಮಾಡಿ?
ಹಾ,
ನಿಮ್ಮ ಹೆಸರು ಏನಂತ ನಾ ಕೇಳ್ತೇನೆ. ನಂಗೆ ಬೇಕೇನಿ
ಯಾವ್ದು
ಅಲ್ಲಿ ಹೆಸರು ಏನಂತ ನಾ ಕೇಳ್ತೇನೆ ಮತ್ತೆ.
ನಿನಗೆ ನನ್ನ ಹೆಸರು ಬೇಕಾ?
ಹಾ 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 ಹೋ ಹೋ
ಏ ತಮ್ಮ, ನನ್ನ ಹೆಸರು ಆ ಮಾಳಿಮನಿ ಮಲ್ಲಪ್ಪ ಶೆಟ್ಟಿ ಅಂದ್ರ ನಾನ.
ಹೋ ಹೋ ಓಹೋ, ಮ್ಯಾಗಿನ ಮಣಿ ಮಲ್ಲಾಪ್ ಶೆಟ್ರ ಅಂದ್ರ ನೀವ ಅಂದ್ರ ಮ್ಯಾಗಿನ ಮಣಿ ಮಲ್ಲಾಪ್ ಶೆಟ್.
ಹೌದು ಸರೇನ?
ಓಹೋ ಹೋ ಹೋ ಆ ಮ್ಯಾಗಿನ ಮಣಿ ಮಲ್ಲಾಪ್ ಶೆಟ್ರ ಅಂದ್ರ ನೀವ ರೀ?
ನಾನಂತ ಹೇಳಿ ನಿನಗ.
ಯಪ್ಪ, 2 ದಿವಸ ಆತ್ರ ನಿಮ್ನ ಹುಡ್ಕ್ಯಾಡಕತ್ತಿ, ಭಾಳ ದಿವಸ ಆತ್ ಹುಡ್ಕ್ಯಾಡಕತ್ತಿ.
ಯಾಕೋ? ಆ
2 ದಿವಸ ಎಲ್ಲಿ ಹೋಗಿದ್ರಿ ಯಪ್ಪ? ಮಾವ ಮಾವ ಏ
ಹಂಗ್ಯಾಕ್ ಮಾಡ್ತು?
ಮಾವ ನಿನ್ನ ಮಗಳ ಹತ್ಯೆಗೆ ಏನೈತಿ ಏನೈತಿ ಅಂತದೇನೈತಿ?
ಏ ಯವ್ವ,
ಮಾವ ನಿನ್ನ ಮಗಳ ಹತ್ಯೆಗೆ ಏನೈತಿ ಏನೈತಿ ಅಂತದೇನೈತಿ?
ಹುಡುಗನ ಮಗಳಂತ ಬಜತೈತಿ ಬಜತೈತಿ ಬಂಗಾರ ಬಜತೈತಿ.
ಆ ಎಲ್ಲ ತೋರ್ಸತ್ತೇಳೋ ಮಾವ.
ಹುಡುಗನ ಮಗಳಂತ ಬಜತೈತಿ ಬಜತೈತಿ ಬಂಗಾರ ಬಜತೈತಿ.
ಮಗಳು ಸಿಗ್ತಾಳಂತ ತಿಕ್ಕ ತಪ್ಪಿ ಹುಡುಕ್ಯಾಡಿ ಸಿಕ್ಕಲಿದ್ಲ ಸೂರ್ಪ ನಕಿ ಹಂತಕಿ. ಚಲೋ ಹಳ್ಳಿಯಪ್ಪ ಎಮ್ಮಿ ಮಣಿಕೆ ಹತ್ತಕಿ. ಅಕ್ಕನ ಮಗಳು ಸಿಗ್ತಾಳಂತ ತಿಕ್ಕ ತಪ್ಪಿ ಹುಡುಕ್ಯಾಡಿ ಸಿಕ್ಕಲಿದ್ಲ ಸೂರ್ಪ ನಕಿ ಹಂತಕಿ. ಚಲೋ ಹಳ್ಳಿಯಪ್ಪ ಎಮ್ಮಿ ಮಣಿಕೆ ಹತ್ತಕಿ. ಮಾವ ನಿನ್ನ ಮಗಳ ಕಾಟ ಜನರೇಟರ್ ಮಾಡ್ಕೊಂಡ ಹೆಂಗ ಮಾಡಬೇಕ ಈಕಿ ಹೊಟ್ಟಿಗೆ ಬರುತ್ತ ಗಡಿ ಮ್ಯಾಗ ಕೊಂಡಿರ್ತಾಳ ನೆಕ್ಕೋತ. ಮಾವ ನಿನ್ನ ಮಗಳ ಹಂತ ಏನೈತಿ, ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳ ಹಂತ ಏನೈತಿ, ಏನೈತಿ ಅಂತದೇನೈತಿ? ಮಾವ, ಏ ಮಾವ, 2 ದಿವಸ ಎಲ್ಲಿ ಹಾಳಾಗಿ ಹೋಗಿದ್ದು?